ಜಾರಿಗೊಳಿಸಿದಂಥ ಸುಭಾಷ್ ಚಂದ್ರ ಬೋಸರ ಹಾಗೆ ನಾವು ಕೂಡ ಸೈನಿಕರಂತೆ ಈ ಒಂದು ಇದಕ್ಕೆ ಹೋರಾಟ ಮಾಡಬೇಕು ಎಂಬ ಒಂದು ಅಂಶವನ್ನು ಇಟ್ಟುಕೊಂಡು ನಾವು ಈ ಒಂದು ಭಾವಚಿತ್ರಕ್ಕೆ ಆ, ಪುಷ್ಪ ನಮನವನ್ನು ಸಲ್ಲಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಈ ಒಂದು ಹೋರಾಟದಲ್ಲಿ ಅತ್ಯಂತ ಮುತುವರ್ಜಿಯಿಂದ ಈ ಹೋರಾಟದ ನೇತೃತ್ವವನ್ನು ಶ್ರೀಯುತ ಕಿಶೋರ್ ಶಿರಾಡಿ ಅವರ ಜೊತೆ ಹಂಚಿಕೊಂಡವರು ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾಗಿರುವಂತ ಸೈಯದ್ ಮೀರಾ ಸಾಹೇಬ್ ಅವರು. ಅವರೀಗ ವೇದಿಕೆಯಲ್ಲಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳಿಕೊಳ್ಳುತ್ತಾ ಇದ್ದೇನೆ.
ಇಟ್ಕೊಳ್ಳಿ. ನೀವು I A S ಮಾಡಿದಿದ್ರೆ ಭ್ರಷ್ಟ ಹಣದಿಂದ ಮಾಡಿದ್ದೀರಾ ನೆನಪಿ. ಪೊಲೀಸ್ ಇಲಾಖೆಯವರು ಮಾಹಿತಿ ಕೊಡಬೇಕು. ಹತ್ತು ನಿಮಿಷದಲ್ಲಿ ಯಾರು I A S ಅಧಿಕಾರಿಗೆ ಮಾತ್ರ ನಾವು ಮನವಿ ಕೊಳ್ಳುವುದು.
ಫಾರೆಸ್ಟ್ ನೊಳಗೆ ಮನೆ ಕಟ್ಟಿಕೊಂಡಿದ್ದಾರೆ. ಸುತ್ತ ಫಾರೆಸ್ಟ್ ಇದೆ, ಮಧ್ಯದೊಳಗೆ ಒಂದು ಐವತ್ತು ಇಪ್ಪತ್ತು ಮನೆ ಇದೆ. ಅದೆಲ್ಲ ಮನೆಗಳ ರಿಪೋರ್ಟ್ ಇವತ್ತು ಇಲಾಖೆಗೆ ಹೋಗಿದೆ. ಅದೆಲ್ಲ ರಾಜ್ಯಕ್ಕೆ ಹೋಗಿದೆ. ಒಂದೊಂದು ದಿವಸ ನಿಮ್ಮನ್ನು ರಿಹ್ಯಾಬಿಟ್ ಇದ್ರೆ ಹತ್ತು ಇಪ್ಪತ್ತು ಮನೆಗಳಿದ್ರೆ ಅದನ್ನು ರಿಹ್ಯಾಬಿಲಿಟೇಷನ್ ಮಾಡುವಂತ ಯೋಜನೆ ಇವತ್ತು ಸರ್ಕಾರಕ್ಕೆ ರಿಪೋರ್ಟ್ ಹೋಗಿದೆ. ಯಾಕಂದ್ರೆ ಅರಣ್ಯ ಇಲಾಖೆ.
ಈ ವೇದಿಕೆಗೆ ಬಂದು ಕೊಡಬೇಕು ನಮಗೆ. ಇನ್ನು ಮುಂದೆ ಗ್ರೌಂಡ್ ಅನ್ನು ಬಿಟ್ಟು ಹೋಗುವಾಗಿದ್ದಾರೆ, ದಯವಿಟ್ಟು ಅಲ್ಲಿ ಗಮನಿಸಿ, ಅಲ್ಲಿಯ ನಮ್ಮ ನಮ್ಮ ಆ, ಸ್ವಯಂ ಸೇವಕರು ಗಮನಿಸಿ, ಆ ಹೊರಗೆ ಹೋಗಲಿಕ್ಕಿಲ್ಲ ಯಾರೂ ಕೂಡ.
ಬೋಲೋ ಭಾರತ್ ಮಾತಾ ಕಿ,
ಇಲ್ಲಿಯ ಏನು ಅಪ್- ಬರ್ತದೆ ಆ ನಂತರದಲ್ಲಿ ಮುಂದಿನ ಕಾರ್ಯಗಳು.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದುರ್- ದುರ್ಲಭರಂತೆ ಕಾಣ್ತೇವೆ. ಚುನಾವಣೆ ಸಂದರ್ಭದಲ್ಲಿ ನಮಗೆ ನಮ್ಮನ್ನು ಎಲ್ಲರೂ ದೇವ ದುರ್ ದುರ್ಲಭರು ಅಂತ ಕರೀತಾರೆ. ಚುನಾವಣೆ ನಂತರ ದಯವಿಟ್ಟು ಕೇಳಿಸಿಕೊಳ್ಳಿ, ನಮ್ಮನ್ನು ದೇವ ದುರ್ಲಭರು, ದುರ್ಬಲರು ಅಂತ ಕರೀತಾರೆ.
ಉಲ್ಲಂಘನೆ ಮಾಡಿದ್ದು ನೀವೇ, ಆದ್ದರಿಂದ ಇದಕ್ಕೆ ಉತ್ತರ ನೀವೇ. ತಕ್ಷಣ ಒಂದು ಅದರ ಬಗ್ಗೆ ಮಾಹಿತಿ ನೀಡಬೇಕು.
ಕಡಬ, ಸುಳ್ಯ, ಬೆಳ್ತಂಗಡಿ ತಾಲೂಕಿನ ಬಾಧಿತ ಗ್ರಾಮಗಳಿಂದ ಹತ್ತಿರ ಹತ್ತಿರ ಸುಮಾರು ಐದು ಸಾವಿರದಷ್ಟು ಅಪಾರ ಸಂಖ್ಯೆಯಲ್ಲಿ ಪ್ರತಿಭಟನಾ ಸಭೆಗೆ ಸೇರಿದ್ದೀರಿ.
ಸಬ್ ಇನ್ಸ್ಪೆಕ್ಟರ್ ಬಂದು ಈಗಾಗಲೇ ಸಬ್ ಇನ್ಸ್ಪೆಕ್ಟರ್ ಇಲ್ಲಿ ಬರಬೇಕು. ಅವರು ವೈರ್ಲೆಸ್ ಮುಖಾಂತರ ಎ ಸಿ ಅವರಿಗೆ ಮಾತಾಡಬೇಕು. ನಂತರ ನಾವು ರಸ್ತೆ ಬದಿಗೆ ಹೋಗಬೇಕು. ನಂತರ ನಾವು ರಸ್ತೆ ಬದಿಗೆ ಹೋಗಬೇಕು. ಎ ಸಿ ಜೊತೆ ಮಾತಾಡಿ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಆಮೇಲೆ ನಾವು ರಸ್ತೆಗೆ ನಿಲ್ಲಕ್ಕಿದ್ದೇವೆ.
ಅವರು ಇನ್ನು ಹೊರಡ್ತಾ ಇದ್ದಾರೆ, ಒಂದು ಕಾಲು ಗಂಟೆ ಇನ್ನೂ ಬೇಕು. ನೀವೇನು ಈಗ ಬರ್ತಾರೆ ಅಂತ ಹೇಳಿದ್ರೆ ನಮ್ಮನ್ನು ಮೂರ್ಖರನ್ನಾಗಿ ಮಾಡೋದು ಬೇಡ. ಏನು ಹಾ ಒಂದು ಕಾಲು ಗಂಟೆ ಬೇಕು ಇವತ್ತು. ನಿಮಗೆ ಇಷ್ಟೊತ್ತು ಅಲ್ಲ, ನಿಮಗೆ ಇಷ್ಟೊತ್ತು ಜವಾಬ್ದಾರಿ ಇರ್ಲಿಲ್ವಾ ನಿಮಗೆ? ಅಲ್ಲಲ್ಲ, ಸಭೆ ಮುಗೀತದೆ, ನಿಮಗೆ ಜವಾಬ್ದಾರಿ ಇಲ್ವಾ?
ಹಲೋ, ಹಲೋ. ಈಗ ನಾವೆಲ್ಲರೂ ಕೂಡ ಊಟಕ್ಕೆ ಹೋಗ್ತಾ ಇದ್ದೇವೆ.
ಎಲ್ಲೆಲ್.
ಊಟ ಮುಗಿದ ತಕ್ಷಣ ಇಲ್ಲಿ ಬರಬೇಕು. ಒಂದು ಗಂಟೆ ಒಳಗೆ ಎ ಸಿ ಅವರು ಇಲ್ಲಿ ಬರ್ತಾರೆ. ಆನಂತರ ಎ ಸಿ ಅವರು ಬಂದು ಕ್ಲಾರಿಫಿಕೇಶನ್ ಅನ್ನು ಕೊಡಬೇಕು ನಮಗೆ, ಡಿ ಸಿ ಯಾಕೆ ಬರ್ತಿಲ್ಲ ಅಂತೇಳಿ ಅವರು ಕ್ಲಾರಿಫಿಕೇಶನ್ ಕೊಡ್ತಾರೆ. ಆ ಈ ಮಧ್ಯೆ ಅಲ್ಲ, ಅಲ್ಲಿ ಕ್ಲಾರಿಫಿಕೇಶನ್ ಅವ್ರು ಕೊಡಲಿ ನಮಗೆ. ಅವರು ಹಾಸ್ಪಿಟಲ್ ಎಲ್ಲಿದ್ದಾರೋ ಎಲ್ಲಿದ್ದಾರೋ ನಮಗೆ ಗೊತ್ತಿಲ್ಲ. ನಾವು ಡಿ ಸಿ ಅವರು ಬರಬೇಕು ಅಂತ ಹೇಳಿತ್ತು, ಅವರು ಕೊಡಲಿ ಬಂದ ಕ್ಲಾರಿಫಿಕೇಶನ್ ಅನ್ನು, ಎ ಸಿ ಅವರು ಕೊಡಲಿ. ನೀವು ಅವ್ರನ್ನ ಅವರ ಪ್ರತಿನಿಧಿಯಾಗಿ ಕಳಿಸಿದ್ದ ಡಿ ಸಿ ಅವರು ಹೇಳಿದಾರ ಅಂತ ಅವ್ರು ಹೇಳಿ. ಇನ್ನೊಂದು ಸೂಚನೆ ಇದೆ, ದಯವಿಟ್ಟು ಅಲ್ಲಿ ಯಾರ್ಯಾರು ನಾವು ಊಟ ಮಾಡ್ತಾ ಇದ್ದೇವೆ, ಆ ಊಟದ ತಟ್ಟೆಗಳನ್ನ ಮತ್ತು ಊಟದ ಏನು ಪ್ಲಾಸ್ಟಿಕ್ ತೊಟ್ಟೆಗಳು ಕೊಟ್ಟಿದ್ರೆ ಒಂದೇ ಜಾಗದಲ್ಲಿ ಹಾಕಬೇಕು. ಇದು ಸೂಚನೆ ಇದೆ. ದಯವಿಟ್ಟು ಊಟ ಮಾಡಿದ ಮೇಲೆ ಎಲ್ಲರೂ ಕೂಡ ಇಲ್ಲಿ ಬನ್ನಿ. ಆದರೆ ಊಟ ಅಲ್ಲ, ಅದು ಲಘು ಉಪಹಾರ ಮಾಡಿದ್ದೇವೆ. ಇಷ್ಟು ಜನರಿಗೆ ನಾವೇ ನಾವೆಲ್ಲ ದುಡ್ಡು ಹಾಕೊಂಡು ನಾವೇ ಮಾಡಿರುವಂಥದ್ದು. ಯಾರೇ ಹೇಳಿದ್ರು ಕಿಶೋರ್ ಕಿಶೋರಣ್ಣನೇ ಕೆಲವರು ದುಡ್ಡು, ಆದರೆ ನಾವೆಲ್ಲ ಬಂದು ನಾವು ದುಡ್ಡು ಕೊಟ್ಟು ನಾವೇ ಬಂದದ್ದು ಇಲ್ಲಿಗೆ. ಅದರಿಂದ ನಮ್ಮ ದುಡ್ಡಲ್ಲಿ ನಾವೇ ಊಟ ಮಾಡುವಂಥದ್ದು ಇದು, ಬೇರೆ ಯಾರ ದುಡ್ಡಲ್ಲಿ ಅಲ್ಲ, ನಮ್ಮ ದುಡ್ಡಲ್ಲಿ ನಾವು ಊಟ ಮಾಡ್ತಾ ಇದ್ದೇವೆ. ಉಪಹಾರದ ವ್ಯವಸ್ಥೆ, ಸಣ್ಣ ಮಟ್ಟಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿದೆ, ನಮಗೆ ಎಷ್ಟು ಸಾಧ್ಯವಷ್ಟನ್ನು ಮಾಡಿದ್ದೇವೆ.
ಎ ಸಿ ಅವರಿಗೆ, ಎ ಸಿ ಅವರಿಗೆ, ಸಹಾಯಕ ಆಯುಕ್ತರಿಗೆ, I A S ಅಧಿಕಾರಿಗಳಿಗೆ.
ಕಸ್ತೂರಿರಂಗನ್ ವರದಿಗೆ ಕಸ್ತೂರಿರಂಗನ್ ವರದಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಬೇಕೇ ಬೇಕು, ನ್ಯಾಯ ಬೇಕು. ರೈತರಿಗೆ ಆದಂತ ಅನ್ಯಾಯಕ್ಕೆ ಅಧಿಕಾರಿಗಳೇ ಶಾಮೀಲು. ಧಿಕ್ಕಾರ, ಧಿಕ್ಕಾರ. ಕಸ್ತೂರಂಗನ್ ವರದಿಗೆ ಧಿಕ್ಕಾರ. ಕಸ್ತೂರಂಗನ್ ವರದಿಗೆ ನ್ಯಾಯ ಬೇಕು. ಬರಲೇಬೇಕು, ಬರಲೇಬೇಕು. ಅಧಿಕಾರಿಗಳು ಬರಲೇಬೇಕು.
ಹಲೋ ಮೇಡಮ್, ಅದನ್ನು ಅದನ್ನು ಹಾಕಿ ಆಯಿತಾ? ಹಲೋ, ಕೇಳಿಸ್ತಾ ಇದೆಯಾ? ಹಲೋ, ಅದನ್ನು ಹಾಕಿ ಅಂತ. ರೋಡ್ ಬ್ಲಾಕ್ ಇದ್ದು ಈಗ ನಾನು ಕಳಿಸಿದ್ದೇನೆ ಫೋಟೋ ಇದನ್ನೆಲ್ಲ, ಅದನ್ನು ಹಾಕಿ. ಇಲ್ಲಿ ನೆಟ್ವರ್ಕ್ ತುಂಬ ಸಮಸ್ಯೆ ಇದೆ ನನಗೆ, ಇಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಬರ್ತಾ ಇಲ್ಲ. ನೀವು ಅಲ್ಲಿಂದ ಹಾಕಿ ಶೇರ್ ಮಾಡಿ ಆಯಿತಾ? ನಾನು ಹಾಕ್ತಾ ಇರ್ತೇನೆ, ಶೇರ್ ಮಾಡ್ತಾ ಇರಿ, ಓಕೆ?
ಹೌದಾ ಅಣ್ಣ?
ಮಾತಾಡಬೇಡಿ ಯಾರು ಕೂಡ.
ಬೋಲೋ ಭಾರತ್ ಮಾತಾ ಕಿ. ಪ್ರತಿಭಟನೆ ಆಗುವಾಗ ನಮ್ಮ ಡಿಮಾಂಡ್ ಹೇಳುವಾಗ ಯಾರಾದ್ರೂ ಬಂದ್ರೆ ಅವ್ರಿಗೇನೋ ಹೇಳ್ಬೇಕು, ಅವ್ರೇನೋ ಕೇಳ್ಬೇಕು. ಒಟ್ರಾಶಿ ಬೊಬ್ಬೆ ಹೊಡೆದ್ರೆ ನಾಯಿ ಸಂತೆ ಅಂತ ಹೇಳ್ತಾರೆ. ನಾವು ಪ್ರತಿಭಟನೆ ಮಾಡುವ ಕೆಪಾಸಿಟಿ ಇದೆ, ಪ್ರತಿಭಟನೆ ಮಾಡಿದ್ದೇವಲ್ವಾ? ರಸ್ತೆ ತಡೆ ಮಾಡ್ಬೇಕು ಅಂತ ಹೇಳಿದ್ದೇವೆ, ಮಾಡಿದ್ದೇವಲ್ವಾ? ಈಗ ಅವ್ರು ಉತ್ತರ ಕೇಳುವರೆಗೆ ಸೈಲೆಂಟ್ ಇರ್ಬೇಕು. ಆಮೇಲೆ ನೆಕ್ಸ್ಟ್ ಎಂತ ಮಾಡೋದಂತ ಮತ್ತೆ ನಾವೇ ಹೇಳ್ತೇವೆ. ಐದು ನಿಮಿಷ ಯಾರು ಮಾತಾಡ್ಬೇಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಒಂದ್ ನಿಮಿಷ.
ಇಲ್ಲಿ ನಮ್ಮ ಎಲ್ಲರಿಗೆ ನಮಸ್ಕಾರ. ಇಲ್ಲಿ ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ,
ಅವರ ಪಂಡ ಅರ್ಥ ಆಪುಜನ್ನ ಓಯ್.
ದಯವಿಟ್ಟು ಎರಡು ನಿಮಿಷ ಮಾತ್ರ, ಎರಡು ನಿಮಿಷ ಮಾತ್ರ. ಇಲ್ಲಿ ಬಂದಿರುವಂತ ಇಬ್ರು, ಒಂದು ನಿಮಿಷ, ಇಲ್ಲಿ ಬಂದಿರುವಂತ ಇಬ್ರು ಶಾಸಕರಿಗೆ, ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು ಐವತ್ತು ಮುಖಗಳು ಗುರುತು ಬರ್ತಾ ಇದೆ. ನಮ್ಮ ಪ್ರತಿಯೊಂದು ಊರಿಗೆ ನಾವೇ ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡಿರುವರು, ತಮ್ಮ ಸೇವೆಗೆ ಬಂದಿರುವರು. ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವುದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ? ಅದೇ ನಾನು ಹೇಳ್ತಾ ಇದ್ದೀನಿ ಸಾಹೇಬ್ರೆ. ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದರು ಇವರು, ಮೀನಾ ಸಾಹೇಬ್ರು ಕಾಲ್ ಮಾಡಿದರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಕೆಲವೊಮ್ಮೆ ಏನಾಗತ್ತೆ, ಸರ್ಕಾರದಲ್ಲಿ ನಮಗೆ ಸುಮಾರು ಕೆಲಸ ಇರ್ತವೆ, ಮತ್ತೆ ಬೇರೆ ಬೇರೆ ಸೇವೆಗಳು ಕೊಡ್ಬೇಕು ನಮ್ಮ ಜನರಿಗೆ. ತಾವೇ ಹೇಗೆ ನಮಗೆ ಜನರು ಎಲ್ಲರೂ ಹಾಗೆ ಒಂದು ರೀತಿ ನೋಡ್ಬೇಕಾಗತ್ತೆ. ಸೊ ಅದರಿಂದ ಸ್ವಲ್ಪ ತಡ ಆಗಿ ಬಂದಿರೋ ಕಾರಣಕ್ಕೆ ತಮ್ಮ ಎಲ್ಲರಿಗೆ ಮತ್ತೆ ಶಾಸಕರಿಗೆ ನಾನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ವಿಚಾರ. ಎರಡನೇ ವಿಚಾರ ಏನಂತ ಹೇಳಿದ್ರೆ, ಇದು ನಮ್ಮ ಭಾರತ ದೇಶ ಒಂದು ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ಹೇಳಿದ್ರೆ ಭಾರತ ವರ್ಷ.
ಪ್ರಜಾತಂತ್ರ ಬೇಡ ನಮಗೆ, ನಮಗೆ ನಮಗೆ ಗೊತ್ತುಂಟು ನಮಗೆ ಮ್ಯಾಟ್ರ್ ಬನ್ನಿ.
ಪ್ರಜಾತಂತ್ರ ಇಲ್ಲಿ ತಾವು ಏನು ಹೇಳ್ತೀರಿ, ಏನು ಬೇಡಿಕೆ ಕೊಡ್ತೀರಿ, ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು. ಆದರದಿಂದ ತಾವು ಏನು ಈಗ ಏನು ತಾವು ವಿಚಾರವನ್ನು ಹೇಳಿದಿರಿ, ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೆ ಈಗ ಮನವಿ ಮನವಿ ಈಗ ಸಲ್ಲಿಸಿದ್ದಾರೆ. ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡ್ಲೆ ಕೂಡ್ಲೆ ಸರ್ಕಾರ ಹಂತಕ್ಕೆ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ.
ಮಾಡದಿದ್ದಾರೆ, ಮಾಡದಿದ್ದಾರೆ, ಮಾಡದಿದ್ದಾರೆ.
ಮಾಡದಿದ್ದಾರೆ.
ಭರವಸೆ ನೀಡ್ತಾ ಇದೀವಿ.
ಮಾಡದಿದ್ರೆ ಘೋರ
ಸರ್ಕಾರಕ್ಕೆ ಇವತ್ತು ಮುಟ್ಸಿ ಕಳಸಿ ತಮಗೆ ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರಕ್ಕೆ ಕಳಸಾಯಿತು ಅಂತ, ಮುಟ್ಸಾಯಿತು ಅಂತ ಸಾಕ್ಷಿವನ್ನು ಕೂಡ ಹಾಜರುಪಡಿಸ್ತೀವಿ.
ಮಾಡದಿದ್ದಾರೆ. ಮಾಡದಿದ್ದಾರೆ.
ಬಹಳ
ಮಾಡದಿದ್ದಾರೆ. ಯಾವಾಗ ಯಾವಾಗ ಡೇಟ್ ಫಿಕ್ಸ್ ಮಾಡಿ, ಡೇಟ್ ಫಿಕ್ಸ್, ಡೇಟ್ ಫಿಕ್ಸ್ ಮಾಡಿ. ಇವತ್ತು ಸಂಜೆ ಒಳಗೆ, ಇಲ್ಲಾಂದ್ರೆ ಡ್ಯೂಟಿಯಲ್ಲಿ ಬೇರೆ ಅಭಿಯಾನ ಚಾಲು ಆಗುತ್ತೆ.
ತಾವುಗಳು ಏನು ಮನವಿ ಕೊಟ್ಟಿದ್ದೀರಿ ಅದನ್ನ ಸರ್ಕಾರಕ್ಕೆ ಇವತ್ತನ್ನೇ ಮುಟ್ಟಿಸುವಂತ ಕೆಲಸ ಮಾಡಿ.
ಹೌದು, ಇಲ್ಲಾಂದ್ರೆ ಡ್ಯೂಟಿಯಲ್ಲಿ ಬೇರೆ ಚಾಲು ಇರುತ್ತೆ.
ಬಹಳಷ್ಟು ಪಾರದರ್ಶಕವಾಗಿ, ಪಾರದರ್ಶಕತೆ ಒಂದು ಪಾರದರ್ಶಕವಾಗಿ ತಮಗೆ ಸಾಕ್ಷಿವನ್ನು ಕೂಡ ಹಾಜರುಪಡಿಸ್ತೀವಿ.
ನಮ್ಮನ್ನು ಕಾಯಿಸಿರುವುದು ರೈತರು, ನಾವು ರೈತರು, ನಾವು ರೈತರು, ನೀವು ಎಸಿ ಸರಿಯಾ ಜೊತೆ ಬರೋದು
ಮಾಧ್ಯಮ ಮಿತ್ರ ಮೂಲಕನೇ ಕೊಡ್ತೀವಿ. ಸರ್ಕಾರಕ್ಕೆ ಮುಟ್ಟಿಸ್ತೀವಿ. ಲೆಟರ್ನ ಹೋಗಿದೆ, ತಮ್ಮ ಮನವಿನ ಹೋಗಿದೆ ಅಂತ ಇವತ್ತನೇ ತಮಗೆ ಮುಟ್ತೀವಿ ಮಾಹಿತಿ.
ನಿಮ್ಮ ಆಚೆ ಹಾಸನ ಘಟ್ಟ ಸರಿ ಅಲ್ಲ.
ಮತ್ತೆ ಆದ ನಂತರ ಸರ್ಕಾರದಿಂದ ಕಸ್ತೂರಿ ರಂಗನ ವರದಿಯಲ್ಲಿ ತಾವುಗಳು ಏನು ಬೇಡಿಕೆ ಕೊಟ್ಟಿದ್ದೀರಿ ಈಗ ಅದರ ಬಗ್ಗೆ ಮಾನ್ಯ ಗೃಹ ಸರ್ಕಾರಕ್ಕೆ ಅವರ ಗಮನಕ್ಕೆ ತಂದು ವಿಚಾರವನ್ನು ತಮಗೆ ತಿಳಿಸ್ತೀವಿ ಸಮಯಪೂರ್ವಕವಾಗಿ.
ಇರ್ಲಿ, ನಮ್ಗೇನು
ಸರ್ಕಾರದಿಂದ ನಮಗೆ ಸರ್ಕಾರದಿಂದ
ಮಾಡದಿದ್ರೆ ಇದು ಉಗ್ರ ಹೋರಾಟ ಗ್ಯಾರಂಟಿ ಖಚಿತ.
ಸರ್ಕಾರದಿಂದ ಇವತ್ತು ಬಂದ್ರೆ ಇವತ್ತು
ಇದು ಮಾಡ ಇದ್ದಾರೆ ಉಗ್ರ ಹೋರಾಟ ಖ- ಖಚಿತ.
ಖಂಡಿತ ಈ ಹೋರಾಟ ಅದು ಎಷ್ಟು ಗಂಭೀರ ಇದೆ, ಯಾಕೆ ಇದೆ, ಮತ್ತೆ ತಮ್ಮ ಮನವಿ ಏನಿದೆ ಅಂತ ಅದು ಭರವಸೆ ನೀಡ್ತಾ ಇದ್ದೀವಿ.
ಇದು ಬರೀ ಸ್ಯಾಂಪಲ್, ಇದು ಗಾಡಿನ ಅಲ್ಲ. ಹಿಂದೆ ಬ- ಬಾಕನೆ.
ಅಷ್ಟು ಹೇಳಿ ಜೈ ಹಿಂದ್.
ಬೋಲೋ ಭಾರತ್ ಮಾತಾ ಕಿ.